ಹಾಯ್ ಗೆಳೆಯರೇ, ನನ್ನ ಹೆಸರು ಕಿರಣ. ನಾನು BA ಪದವಿ ಮುಗಿಸಿ ಈಗ ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಇದೊಂದು ಕತೆ, ನನ್ನ ಜೀವನದಲ್ಲಿ ಅಕಸ್ಮಾತ್ ಬಂದ ಭಾವನೆಯ ಸ್ಪರ್ಶದ ಕತೆ. ನನ್ನ ಪಕ್ಕದ ಮನೆಯ ಅಕ್ಕ ನಯನ ಅಕ್ಕನ ಕುರಿತಾದದ್ದು. ನಯನ ಅಕ್ಕ ನಮ್ಮ ಮನೆಗೆ ಪಕ್ಕದ ಮನೆಯಲ್ಲೇ ವಾಸವಾಗಿದ್ದಳು. ಅವಳ ಗಂಡ ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿದ್ದ. ಅವಳು ಮಾತ್ರ ಹಳ್ಳಿಯಲ್ಲಿ ತಾಯಿಯ ಜೊತೆ ಇರುತ್ತಿದ್ದಳು. ಅವಳ ವಯಸ್ಸು ಅಂದಾಜು 32, ಆದರೆ ನೋಡಲು ಇನ್ನೂ 20ರ ಹುಡುಗಿಯಂತೆ ಕಾಣಿಸುತ್ತಿದ್ದಳು. ಮೊದಲ ಬಾರಿ ಅವಳನ್ನು ನೋಡಿದಾಗ ನನ್ನ ಕಣ್ಣು ಅವಳ ಮೇಲೆ ಅಷ್ಟೇ ಸಿಲುಕಿತು. ಬಿಳಿ ಚುಡಿಯೋ, ಸಡಿಲ ಕೂದಲೋ, ಮುಖದಲ್ಲಿ ನಗು. ಆ ನಗುವಿನೊಳಗೆ ಒಂದು ಅಜ್ಞಾತ ತಾಪವಿತ್ತು. ಅದನ್ನು ನಾನು ಅಂದು ಅರ್ಥ ಮಾಡಿಕೊಳ್ಳಲಿಲ್ಲ. ಆದರೆ ದಿನಗಳು ಕಳೆಯುತ್ತಿದ್ದಂತೆ ಅಕ್ಕನ ಕಣ್ಣುಗಳಲ್ಲಿ ಒಂದು ವಿಚಿತ್ರ ಖಾಲಿತನ, ಒಂದು ನೋವು ಕಾಣಿಸುತ್ತಿತ್ತು. ಅವಳು ಹಗಲುಗಾಲದಲ್ಲಿ ತೋಟದ ಮುಂದೆ ಕುಳಿತು ಹೂಗಳನ್ನು ನೋಡುತ್ತಿದ್ದಳು. ನಾನು ಕಾಲೇಜಿನಿಂದ ಬಂದಾಗಲೆಲ್ಲ ಅವಳ ಕಣ್ಣು ನನ್ನ ಮೇಲೆ ನಿಂತೇ ಇರುತ್ತಿತ್ತು. ಆ ನೋಟದಲ್ಲಿ ಪ್ರೀತಿಯೂ ಇರಲಿಲ್ಲ, ದ್ವೇಷವೂ ಇರಲಿಲ್ಲ. ಆದರೆ ಒಂದು ಅರ್ಥವಾಗದ ಸೆಳೆತ ಇತ್ತು. ಹಾಗೆ ಕಾಲ ಕಳೆದಂತೆ ನಾನು ಅಕ್ಕನ ಜೊತೆ ಮಾತನಾಡುವುದಕ್ಕೆ ಒಂದು ಕಾರಣ ಹುಡುಕುತ್ತಿದ್ದೆ. ಒಂದು ಸಂಜೆ ಮಳೆ ಸುರಿಯುತ್ತಿತ್ತು. ನನ್ನ ಮನೆಯ ಮುಂದೆ ಬಟ್ಟೆಗಳನ್ನು ಒಳಗೆ ತೆಗೆದುಕೊಳ್ಳುತ್ತಿದ್ದಾಗ ಅಕ್ಕ ಬಂದು ನಿಂತಳು. ಕಿರಣ, ನಿನ್ನ ಮನೆಯಲ್ಲಿ ಮಗ್ಗುಲು ಇದೆನಾ? ನನ್ನ ಮನೆಯ ಮೇಲ್ಚಾವಣಿ ಸೋರಿಕೆಯಾಗುತ್ತಿದೆ ಎಂದಳು. ನಾನು ಹೌದು ಅಕ್ಕ ಎಂದು ಹೇಳಿ ಮಗ್ಗುಲು ಹಿಡಿದು ಅವಳ ಮನೆಗೆ ಹೋದೆ. ಅಲ್ಲಿ ಒಳಗೆ ಹೋದ ಕ್ಷಣ ಒಂದು ಸುಗಂಧ, ಮಳೆ ನೀರಿನ ಸೌಂದರ್ಯ ಮತ್ತು ಅವಳ ತೇವ ಕೂದಲಿನ ವಾಸನೆ ನನ್ನ ಮನಸ್ಸನ್ನು ಸಂಪೂರ್ಣ ತಲ್ಲಣಗೊಳಿಸಿತು. ಅವಳು ಕಿಟಕಿಯ ಹತ್ತಿರ ನಿಂತು ಕೂದಲು ಒಣಗಿಸುತ್ತಿದ್ದಳು. ಕಣ್ಣುಗಳು ಕತ್ತಲಲ್ಲಿ ಮಿನುಗುತ್ತಿದ್ದವು. ನಾನು ಮೇಲ್ಚಾವಣಿ ನೋಡುತ್ತಿದ್ದಂತೆ ಅವಳ ಧ್ವನಿ ಕೇಳಿಸಿತು. ನಿನ್ನ ಅಮ್ಮ ಊರಿಗೆ ಹೋದರಾ? ಹೌದು ಅಕ್ಕ, ನಾಳೆ ಬರುವಂತೆ ಹೇಳಿದ್ದಾರೆ ಎಂದೆ. ಅವಳು ತಿರುಗಿ ನಗಿದಳು. ಹಾಗಾದರೆ ಇವತ್ತು ನೀನು ಒಬ್ಬನೇನಾ ಎಂದಳು. ಆ ಮಾತು ಕೇಳಿದಾಗ ನನ್ನ ಹೃದಯ ಬಡಿದಂತೆ ಹೊಡೆತ ತಗೊಂಡಿತು. ನಾನು ನಗು ಮರೆಸಿ ಹೌದು ಅಕ್ಕ ಎಂದೆ. ಅವಳು ಹತ್ತಿರ ಬಂದು ನನ್ನ ಕೈಯಿಂದ ಮಗ್ಗುಲು ತೆಗೆದುಕೊಂಡಳು. ಅದಾಗಲೇ ಅವಳ ಬೆರಳು ನನ್ನ ಬೆರಳಿಗೆ ತಾಕಿದ ಕ್ಷಣವು ಎದೆಗೆ ಬಡಿದ ಬಡಿತವು ಹೃದಯದೊಳಗೆ ಕೇಳಿಸಿತು. ಅವಳ ಕಣ್ಣುಗಳು ನನ್ನ ಕಣ್ಣನ್ನು ಬಿಟ್ಟು ಹೋಗಲಿಲ್ಲ. ಆ ಕ್ಷಣದಲ್ಲಿ ಎಲ್ಲವೂ ನಿಂತಂತಾಗಿತ್ತು. ಮಳೆಯ ಶಬ್ದ, ಹನಿ ಬೀಳುವ ಸದ್ದು, ಅವಳ ಉಸಿರಾಟ ಎಲ್ಲವೂ ಒಂದೇ ಧ್ವನಿಯಂತೆ ನನ್ನ ಕಿವಿಗೆ ತುಂಬಿತು. ಅವಳು ನಿಧಾನವಾಗಿ ಹೇಳಿದಳು, ನೀನು ದೊಡ್ಡವನಾಗಿದ್ದೀಯಾ ಕಿರಣ. ನಿನ್ನ ಕಣ್ಣಲ್ಲಿ ಈಗ ಹುಡುಗನಿಲ್ಲ, ಒಂದು ಪುರುಷನ ನೋಟ ಇದೆ. ನಾನು ಬೆಚ್ಚಿಬಿದ್ದೆ. ಆ ಮಾತಿನ ಅರ್ಥ ನನಗೆ ಅಂದು ಸ್ಪಷ್ಟವಾಗಲಿಲ್ಲ, ಆದರೆ ಮನಸ್ಸು ತಲ್ಲಣಗೊಂಡಿತು. ನಾನು ಮನೆಗೆ ಹೋದ ನಂತರವೂ ಅವಳ ನೋಟ ಕಣ್ಮುಂದೆ ತಿರುಗಾಡುತ್ತಿತ್ತು. ಅವಳ ಧ್ವನಿ, ಅವಳ ಸುಗಂಧ, ಅವಳ ನೋಟ ಎಲ್ಲವೂ ನನ್ನೊಳಗೆ ತೇಲುತ್ತಿದ್ದವು. ಅಂದು ರಾತ್ರಿ ನಿದ್ರೆ ಬಾರದಂತೆ ಆಗಿತ್ತು. ಮುಂದಿನ ದಿನ ಬೆಳಿಗ್ಗೆ ನಾನು ಹೊರಗೆ ಬರುವಾಗ ಅವಳು ತೋಟದ ಬಳಿ ನಿಂತು ಹೂ ಕೀಳುತ್ತಿದ್ದಳು. ನನ್ನನ್ನು ನೋಡಿ ನಗಿದಳು. ನಿನ್ನೆ ಧನ್ಯವಾದ ಕಿರಣ ಎಂದಳು. ಅವಳ ನಗು ನೋಡಿ ನನ್ನ ಹೃದಯ ಮತ್ತೊಮ್ಮೆ ಕದಿಯಿತು. ದಿನದಿಂದ ದಿನಕ್ಕೆ ನಮ್ಮ ಮಾತು ಹೆಚ್ಚಾಗತೊಡಗಿತು. ಅವಳು ಚಹಾ ಕೊಡುತ್ತಿದ್ದಳು, ನಾನು ಕೆಲವೊಮ್ಮೆ ಅವಳ ಮನೆಯ ಪಂಪ್ ಸರಿಪಡಿಸುತ್ತಿದ್ದೆ. ಅವಳ ನಗುವಿನಲ್ಲಿ ಒಂದು ತಪಸ್ಸು, ಒಂದು ಹಿತಾಸಕ್ತಿ ಬೆರೆತಿತ್ತು. ಆದರೆ ಆ ನೋಟದಲ್ಲಿ ಒಂದು ನಿಷೇಧಿತ ಆಕರ್ಷಣೆ ಸ್ಪಷ್ಟವಾಗತೊಡಗಿತು. ಒಂದು ಸಂಜೆ ಅವಳು ಕಿಟಕಿಯ ಹತ್ತಿರ ಕುಳಿತು ಪುಸ್ತಕ ಓದುತ್ತಿದ್ದಳು. ನಾನು ರಸ್ತೆಯಿಂದ ನಡೆದುಕೊಂಡು ಹೋಗುತ್ತಿದ್ದಾಗ ಅವಳು ಕಿಟಕಿಯ ಪರದೆಯನ್ನು ತೆರೆದು ನನ್ನ ಕಡೆ ನೋಡಿದಳು. ಆ ಕಣ್ಣಿನಲ್ಲಿ ಅಸ್ಪಷ್ಟ ಸಂದೇಶವಿತ್ತು. ಒಮ್ಮೆ ಬಂದೇ ಹೋಗು ಎಂಬಂತೆ. ನನ್ನ ಕಾಲುಗಳು ತಾನೇ ಅವಳ ಮನೆ ಬಾಗಿಲಿಗೆ ತಲುಪಿದವು. ಅವಳು ಬಾಗಿಲು ತೆರೆದು, ಒಳಗೆ ಬಾ ಕಿರಣ, ಮಳೆ ಬರುತ್ತಿದೆ ಎಂದಳು. ಅವಳ ಧ್ವನಿಯಲ್ಲಿ ಮೃದುತ್ವ, ಆದರೆ ಅದರೊಳಗೆ ಕಹಿ ಕೂಡ ಇತ್ತು. ಅವಳು ಚಹಾ ತಯಾರಿಸುತ್ತಿದ್ದಾಗ ಅವಳ ನಡುಬಿಳಿ ಸೀರೆಯಲ್ಲಿ ಸಣ್ಣ ಸಣ್ಣ ಮಳೆ ಹನಿಗಳು ಬೀಳುತ್ತಿದ್ದವು. ಆ ದೃಶ್ಯ ನನಗೆ ಉಸಿರಾಡಲಾರದಷ್ಟು ಅಶಾಂತಿಯನ್ನು ಕೊಟ್ಟಿತು. ಅವಳು ಚಹಾ ಕೊಡುತ್ತಾ ಕೇಳಿದಳು, ಕಿರಣ, ನಿನ್ನ ಕೆಲಸ ಹೇಗಿದೆ? ನಾನು ಹೇಳಿದೆ, ಚೆನ್ನಾಗಿದೆ ಅಕ್ಕ, ಆದರೆ ಮನಸ್ಸು ಇಲ್ಲ. ಅವಳು ನಗುತ್ತಾ, ಮನಸ್ಸು ಎಲ್ಲಿದೆ ಎಂದು ಕೇಳಿದಳು. ನಾನು ತಕ್ಷಣ ತಲೆ ತಗ್ಗಿಸಿದೆ. ಅವಳು ನಿಶ್ಶಬ್ದವಾಗಿ ನನ್ನ ಎದುರು ಕುಳಿತುಕೊಂಡಳು. ಆ ಕಣ್ಣುಗಳಲ್ಲಿ ಮತ್ತೆ ಆ ವಿಚಿತ್ರ ನೋಟ. ನನ್ನ ಕಣ್ಣಿನಲ್ಲಿ ಅಸಹಜವಾದ ಬೆರಗು, ಅವಳ ಕಣ್ಣಿನಲ್ಲಿ ಕಾಡುವ ಆಕರ್ಷಣೆ. ಅವಳು ನಿಧಾನವಾಗಿ ಕೈ ಮುಂದಿಟ್ಟು ಹೇಳಿದಳು, ನಿನ್ನ ಕೈ ನೋಡಿ, ತುಂಬಾ ಬಿಸಿಯಿದೆ. ಅವಳ ಬೆರಳು ನನ್ನ ಕೈ ಮೇಲೆ ಇಳಿದಾಗ ಎದೆ ಬಡಿತ ವೇಗವಾಗಿ ನಡೆಯತೊಡಗಿತು. ಆ ಕ್ಷಣದಲ್ಲಿ ಶಬ್ದಗಳ ಅಗತ್ಯವೇ ಇರಲಿಲ್ಲ. ಅವಳು ನಿಂತು ಕಿಟಕಿಯ ಬಳಿ ಹೋದಳು. ಮಳೆಯ ಹನಿ ಅವಳ ಕುತ್ತಿಗೆ ಮೇಲೆ ಬೀಳುತ್ತಿತ್ತು. ಅವಳು ತಿರುಗಿ ನನ್ನತ್ತ ನೋಡಿ, ಜೀವನ ಕೆಲವೊಮ್ಮೆ ತುಂಬಾ ಖಾಲಿ ಆಗುತ್ತದೆ ಕಿರಣ. ಯಾವಾಗಲೂ ನಗುವುದಕ್ಕಿಂತ ಒಳಗೆ ಎಷ್ಟು ನೋವಿದೆ ಎಂದು ಯಾರಿಗೂ ಗೊತ್ತಾಗುವುದಿಲ್ಲ ಎಂದಳು. ನಾನು ಆ ಮಾತು ಕೇಳಿ ಏನೂ ಹೇಳಲಿಲ್ಲ. ಆದರೆ ನನ್ನ ಕಣ್ಣುಗಳಲ್ಲಿತ್ತು, ಅಕ್ಕ, ನಿನ್ನ ನೋವು ನನಗೆ ಗೋಚರಿಸುತ್ತಿದೆ ಎಂಬ ಸಂದೇಶ. ಅವಳು ನಿಧಾನವಾಗಿ ನಕ್ಕಳು. ಆ ನಗುವಿನಲ್ಲಿ ಕಣ್ಣೀರಿನ ಹೊಳಪು ಕಾಣಿಸಿತು. ಅಂದು ಮಳೆಯ ಶಬ್ದ ಮತ್ತು ಆ ಕ್ಷಣಗಳ ಮಧ್ಯೆ ನಾನು ಮೊದಲು ಅನುಭವಿಸದ ಒಂದು ಭಾವನೆ ಅನುಭವಿಸಿದ್ದೆ. ಅದು ಪ್ರೀತಿಯೂ ಅಲ್ಲ, ವಾಸನೆಯೂ ಅಲ್ಲ, ಆದರೆ ಆಕರ್ಷಣೆ ಮತ್ತು ಕರುಣೆ ಬೆರೆತ ಭಾವನೆ. ಆ ರಾತ್ರಿ ಮನೆಯಲ್ಲಿ ಬಿದ್ದುಕೊಂಡರೂ ನಿದ್ರೆ ಬರಲಿಲ್ಲ.
ಅವಳ ನೋಟ, ಅವಳ ಮಾತು, ಅವಳ ಕೈಯ ಸ್ಪರ್ಶ ಎಲ್ಲವೂ ಮನಸ್ಸನ್ನು ಕಾಡುತ್ತಿದ್ದವು. ಎಂದೂ ಕಾಣದ ಹಿತಾಸಕ್ತಿ ನನ್ನೊಳಗೆ ಹುಟ್ಟಿಕೊಂಡಿತ್ತು. ಅದು ಪ್ರೀತಿಯೇ ಅಥವಾ ಅಕ್ಕನ ನೋವಿನ ತೀವ್ರತೆ ನನ್ನೊಳಗೆ ಬೆರೆತು ಹುಟ್ಟಿದ ಹೊಸ ಭಾವನೆ? ನಾನು ಅರಿಯಲಿಲ್ಲ. ಆದರೆ ಅಂದು ರಾತ್ರಿ ನನ್ನ ಜೀವನ ಬದಲಾಯಿತು. ಅವಳ ನೋಟ ನನ್ನ ಮನಸ್ಸಿನಲ್ಲಿ ಒಂದು ಅಳಿಯದ ಗುರುತು ಬಿಟ್ಟಿತ್ತು. ನಯನ ಅಕ್ಕ, ಪಕ್ಕದ ಮನೆಯ ಅಕ್ಕ. ಆಕೆ ಕೇವಲ ಅಕ್ಕ ಅಲ್ಲ, ನನ್ನ ಭಾವನೆಗಳನ್ನು ಓದುವ ಕಣ್ಣಿನ ಮಾಯಂತಾಗಿದ್ದಳು. ಅಂದಿನ ಮಳೆಯ ನಂತರ ನಮ್ಮ ನಡುವಿನ ದೂರವೂ ಬದಲಾಗಿತ್ತು. ಆ ದಿನದ ನಂತರ ಅಕ್ಕ ನನ್ನ ಕಡೆ ನೋಡಿದಾಗ ಅವಳ ಕಣ್ಣಲ್ಲಿ ಕಾಣುತ್ತಿದ್ದ ನೋಟ ಮೊದಲು ಇದ್ದ ಹಾಗೆ ಇರಲಿಲ್ಲ. ಅಲ್ಲಿ ಒಂದು ನಿಶ್ಶಬ್ದ ಅಳಲು, ಒಂದು ಉರಿಯುವ ಬಯಕೆ ಮತ್ತು ಹೇಳದ ಮಾತುಗಳು ತುಂಬಿಕೊಂಡಿದ್ದವು. ನಾನು ದಿನವೂ ಅಕ್ಕನ ಮನೆ ಮುಂದೆ ಹಾದು ಹೋಗುತ್ತಿದ್ದೆ. ಆಕೆ ಬಾಗಿಲ ಬಳಿ ನಿಂತು ಹೂಗಳಿಗೆ ನೀರು ಹಾಕುತ್ತಿದ್ದಳು. ಆದರೆ ಪ್ರತಿ ಹೂವಿಗೂ ತಾಕುತ್ತಿದ್ದ ಕೈಯಲ್ಲಿ ನೋವಿನ ಮೌನ ಇತ್ತು. ಅವಳ ನೋಟ ನನ್ನ ಕಣ್ಣಿಗೆ ಬೀಳುತ್ತಿದ್ದಂತೆಯೇ ನನ್ನೊಳಗೆ ಏನೋ ಒಡೆದಂತೆ ಆಗುತ್ತಿತ್ತು. ಒಂದು ಸಂಜೆ ನಾನು ಕೆಲಸದಿಂದ ಬಂದು ಬಾಗಿಲು ತೆರೆದು ನೋಡಿದಾಗ ಅಕ್ಕ ನನ್ನ ಮನೆಯ ಮುಂದೆ ನಿಂತಿದ್ದಳು. ಕೈಯಲ್ಲಿ ಒಂದು ಚಿಕ್ಕ ಬಟ್ಟೆಯ ಬ್ಯಾಗ್. ಕಿರಣ, ತಾಯಿಯವರು ಆಸ್ಪತ್ರೆಯಲ್ಲಿ ಇದ್ದಾರೆ, ನಾಳೆ ಹೋಗಬೇಕಿದೆ. ಇವತ್ತು ರಾತ್ರಿ ಇಲ್ಲಿ ಇರಬಹುದಾ ಎಂದು ಕೇಳಿದಳು. ಅವಳ ಧ್ವನಿ ಮೃದುವಾಗಿತ್ತು. ಆದರೆ ಅದರೊಳಗೆ ಒಂದು ಅಜ್ಞಾತ ಅಸಹಾಯತೆ ಕೇಳಿಸುತ್ತಿತ್ತು. ನಾನು ತಲೆಬಾಗಿದೆ. ಇರೋ ಅಕ್ಕ, ಇಲ್ಲಿ ಸುರಕ್ಷಿತವಾಗಿದೆ. ರಾತ್ರಿ ನಿಶ್ಶಬ್ದವಾಗಿತ್ತು. ಹೊರಗೆ ಮಳೆ ಸುರಿಯುತ್ತಿತ್ತು, ಒಳಗೆ ದೀಪದ ಮೃದುವಾದ ಬೆಳಕು. ಅಕ್ಕ ಹಳೆಯ ಬಟ್ಟೆ ಬದಲಿಸಿ ಮಲಗಲು ಸಿದ್ಧವಾಗುತ್ತಿದ್ದಳು. ಅವಳ ಕೂದಲು ಮಳೆಯ ಹನಿಯಿಂದ ತೇವಗೊಂಡಿತ್ತು. ಅದರಲ್ಲಿ ಬೀಳುತ್ತಿದ್ದ ಹನಿಗಳ ಸೌಂದರ್ಯ ಕಣ್ಣೆದುರಿಗೆ ಜೀವಂತ ಚಿತ್ರವಾಗಿತ್ತು. ನಾನು ಸೋಫಾದ ಮೇಲೆ ಕುಳಿತು ಪುಸ್ತಕ ಓದುತ್ತಿದ್ದಂತೆ ನಾಟಕ ಮಾಡುತ್ತಿದ್ದೆ. ಆದರೆ ಕಣ್ಣುಗಳು ಪುಸ್ತಕದಲ್ಲಿರಲಿಲ್ಲ. ಅವು ಅವಳತ್ತ ಸೆಳೆಯಲ್ಪಟ್ಟಿದ್ದವು. ಅವಳು ನಿಧಾನವಾಗಿ ಕಿಟಕಿಯ ಬಳಿ ಹೋದಳು. ಮಳೆಯ ಹನಿ ಅವಳ ತೋಳಿನ ಮೇಲೆ ಬೀಳುತ್ತಿದ್ದವು. ಅವಳು ನನ್ನತ್ತ ತಿರುಗಿ ಹೇಳಿದಳು, ಕಿರಣ, ಜೀವನ ಕೆಲವೊಮ್ಮೆ ತುಂಬಾ ವಿಚಿತ್ರವಾಗಿರುತ್ತದೆ. ಜನರು ನಿನ್ನ ನಗುವನ್ನು ನೋಡುತ್ತಾರೆ, ಆದರೆ ಆ ನಗುವಿನ ಹಿಂದೆ ಎಷ್ಟು ಖಾಲಿ ಇದೆ ಎಂದು ಯಾರಿಗೂ ಗೊತ್ತಾಗುವುದಿಲ್ಲ. ನಾನು ಮೌನವಾಗಿದ್ದೆ. ಅವಳ ಧ್ವನಿಯ ತೀವ್ರತೆ ನನ್ನ ಹೃದಯದೊಳಗೆ ಬಡಿದುಕೊಂಡಿತ್ತು. ಅವಳು ಮುಂದೆ ಬಂದು ನನ್ನ ಎದುರು ಕುಳಿತುಕೊಂಡಳು. ನೀನು ನನ್ನ ಬಗ್ಗೆ ಏನು ಯೋಚಿಸುತ್ತೀಯಾ ಕಿರಣ ಎಂದು ಕೇಳಿದಳು. ನನ್ನ ನಾಲಿಗೆ ಬಾಯಿಂದ ಹೊರಬರಲಿಲ್ಲ. ಅವಳ ಕಣ್ಣುಗಳು ಕಣ್ಣಿನಲ್ಲಿ ನೋಡುತ್ತಿದ್ದುವು. ಆ ಕಣ್ಣಿನಲ್ಲಿ ಆಳವಾದ ಒಂಟಿತನ, ಹೃದಯದ ಹಾವಳಿ ಸ್ಪಷ್ಟವಾಗಿತ್ತು. ನಾನು ನಿಧಾನವಾಗಿ ಹೇಳಿದೆ.
ನೀನು ನನಗೆ ಶಾಂತಿಯನ್ನು ಕೊಡುವವಳು ಅಕ್ಕ, ಆದರೆ ನಿನ್ನ ಕಣ್ಣಲ್ಲಿ ನೋವಿನ ಅಲೆಗಳು ಕಾಣುತ್ತವೆ. ಅವಳು ನಗಿದಳು. ಆ ನಗುವಿನಲ್ಲಿ ಕಣ್ಣೀರೂ ಕೂಡ ಇತ್ತು. ಶಾಂತಿ ಅಂತ ಎಂದಳು. ಕಿರಣ, ನಾನು ನನ್ನ ಜೀವನದಲ್ಲಿ ಪ್ರೀತಿಯ ಅರ್ಥವೇ ಮರೆಯದೆ. ನನ್ನ ಗಂಡನ ಕೋಪ, ಕುಡಿತ, ದೂರದ ಬದುಕು ಎಲ್ಲವೂ ನನ್ನೊಳಗಿನ ಸೌಂದರ್ಯವನ್ನು ಕೊಂದವು. ಆದರೆ ನೀನು ಬಂದ ದಿನದಿಂದ ನಾನು ಬದುಕು ಎಂದರೆ ಏನು ಅನ್ನೋದನ್ನ ಮತ್ತೆ ಅನುಭವಿಸುತ್ತಿದ್ದೇನೆ. ನಾನು ನಿಶ್ಶಬ್ದ. ಆ ಮಾತುಗಳಲ್ಲಿ ತೀವ್ರವಾದ ಪ್ರೀತಿ, ಆದರೆ ಪಾಪದ ನೋಟವೂ ಇತ್ತು. ಅವಳು ಮುಂದೆ ಬಂದು ನನ್ನ ಕೈ ಹಿಡಿದಳು. ಅವಳ ಕೈ ನಡುಗುತ್ತಿತ್ತು. ನಾನು ನಿನ್ನ ಮೇಲೆ ಭರವಸೆ ಇಟ್ಟಿದ್ದೇನೆ ಕಿರಣ, ನೀನು ನನ್ನ ಜೀವನಕ್ಕೆ ಬಣ್ಣ ತಂದಿದ್ದೀಯಾ ಎಂದಳು. ಆ ಕ್ಷಣದಲ್ಲಿ ಮಳೆ ಬಿದ್ದ ಶಬ್ದ ನಿಂತಂತೆ ಆಯಿತು. ನಾವು ಇಬ್ಬರೂ ಕಣ್ಣಲ್ಲಿ ಕಣ್ಣಿಟ್ಟು ನಿಂತಿದ್ದೆವು. ಅಲ್ಲಿ ಮಾತುಗಳ ಅಗತ್ಯವೇ ಇರಲಿಲ್ಲ. ಅವಳು ತಿರುಗಿ ಕಿಟಕಿಯ ಬಳಿ ಹೋಗಿ, ಈ ಬಿಸಿಲಿನ ನಂತರ ಬರುವ ಮಳೆಯಂತೆ ನೀನು ಬಂದೆ ಕಿರಣ, ನನ್ನ ಮನಸ್ಸಿನ ಧೂಳನ್ನು ತೊಳೆದು ಹೋಗುತ್ತಿದ್ದೀಯಾ ಎಂದಳು. ನಾನು ನಿಧಾನವಾಗಿ ಹತ್ತಿರ ಹೋಗಿದೆ. ಅವಳ ಕಣ್ಣೀರು ಮಳೆಯ ಹನಿಯೊಡನೆ ಬೆರೆತಿತ್ತು. ನಾನು ಅವಳ ಭುಜದ ಮೇಲೆ ಕೈ ಇಟ್ಟೆ. ಅವಳು ತಿರುಗಿ ನೋಡಿದಳು. ಅಲ್ಲಿ ಯಾವುದೂ ತಪ್ಪಾಗಿರಲಿಲ್ಲ, ಆದರೆ ಎಲ್ಲವೂ ಸರಿಯೂ ಆಗಿರಲಿಲ್ಲ. ಅವಳು ನಿಧಾನವಾಗಿ ಹೇಳಿದಳು, ನೀನು ಯಾವ ತಪ್ಪನ್ನು ಮಾಡುತ್ತಿಲ್ಲ ಕಿರಣ, ಕೇವಲ ನನ್ನ ನೋವನ್ನು ಹಂಚಿಕೊಳ್ಳುತ್ತಿದ್ದೀಯಾ. ಅವಳ ಧ್ವನಿಯಲ್ಲಿ ಕೃತಜ್ಞತೆಯೂ ಇತ್ತು, ಪ್ರೀತಿಯೂ ಇತ್ತು, ನಿಷೇಧವೂ ಇತ್ತು. ಆ ಕ್ಷಣದಲ್ಲಿ ನಾವು ಇಬ್ಬರು ಸಮಯವನ್ನು ಮರೆತಿದ್ದೆವು. ಬಾಗಿಲಿನ ಹೊರಗೆ ಮಳೆ ಸುರಿಯುತ್ತಿತ್ತು. ಒಳಗೆ ನಮ್ಮ ಹೃದಯಗಳು ಮೌನವಾಗಿ ಮಾತಾಡುತ್ತಿದ್ದವು. ಅವಳು ನಂತರ ನಗುತ್ತಾ ಹೇಳಿದಳು, ಜೀವನದಲ್ಲಿ ಕೆಲವರು ಬರುವರು ಕಿರಣ, ಅವರು ನಮಗೆ ಏನೂ ಕೊಡದೆ ಹೋಗುತ್ತಾರೆ. ಆದರೆ ಅವರ ನೋಟ, ಅವರ ಮಾತು ಜೀವಮಾನಕ್ಕೂ ಮರೆಯಲಾಗುವುದಿಲ್ಲ. ನೀನು ಅಂಥವನು. ಅವಳು ಆ ರಾತ್ರಿ ಮೌನವಾಗಿ ಮಲಗಿದ್ದಳು. ನಾನು ಕಿಟಕಿಯಿಂದ ಹೊರಗೆ ಮಳೆಯ ಹನಿಯನ್ನು ನೋಡುತ್ತಿದ್ದೆ. ನನ್ನೊಳಗೆ ನಡೆದಿತು ಒಂದು ಕಥೆಯ ಅಂತ್ಯ, ಒಂದು ನೋವಿನ ಪ್ರಾರಂಭ. ಬೆಳಿಗ್ಗೆ ಎದ್ದಾಗ ಅವಳ ಬ್ಯಾಗ್ ಖಾಲಿಯಾಗಿತ್ತು. ಅವಳು ಹೋಗಿದ್ದಳು. ಕೇವಲ ಮೇಜಿನ ಮೇಲೆ ಒಂದು ಚಿಕ್ಕ ಕಾಗದ ಬರೆದಿತ್ತು. ಧನ್ಯವಾದ ಕಿರಣ. ನನ್ನ ಮನಸ್ಸಿಗೆ ನೆಮ್ಮದಿ ಕೊಟ್ಟ ಮೊದಲ ವ್ಯಕ್ತಿ ನೀನು. ಪ್ರೀತಿಸಬೇಡ, ನೆನಪಿನಲ್ಲಿ ಇರಿಸು. ಅದು ಓದಿದಾಗ ನನ್ನ ಕಣ್ಣುಗಳು ತೇವಗೊಂಡವು. ಅವಳ ನೋಟ, ಅವಳ ಧ್ವನಿ, ಅವಳ ಮೌನ ಎಲ್ಲವೂ ನನ್ನ ಮನಸ್ಸಿನಲ್ಲಿ ಶಾಶ್ವತವಾಗಿ ಅಚ್ಚು ಬಿದ್ದಂತಾಗಿತ್ತು. ನಯನ ಅಕ್ಕ ಮೈಸೂರು ಬಿಟ್ಟಿದ್ದಳು. ಆದರೆ ಅವಳ ನೆನಪು ನನ್ನ ಹೃದಯದಲ್ಲಿ ದಿನವೂ ಮಳೆ ಸುರಿಸುತ್ತಿತ್ತು. ಯಾವಾಗ ಮಳೆ ಬೀಳುತ್ತದೆಯೋ, ಅವಳ ತೇವ ಕೂದಲಿನ ವಾಸನೆ, ಅವಳ ಕಣ್ಣಿನ ನೋಟ ಮತ್ತೆ ಕಾಡುತ್ತಿತ್ತು. ಅವಳು ನನ್ನ ಜೀವನದಲ್ಲಿ ಕೇವಲ ಪಕ್ಕದ ಮನೆಯ ಅಕ್ಕ ಅಲ್ಲ, ಅವಳು ನನ್ನ ಹೃದಯದ ಒಂದು ಮೌನ ಕಥೆಯ ಅಕ್ಷರವಾಗಿದ್ದಳು. ಇದು ಕಿರಣ ಮತ್ತು ನಯನ ಅಕ್ಕನ ಕತೆ, ಪ್ರೀತಿ ಹೇಳದ, ಆದರೆ ಭಾವನೆ ತುಂಬಿದ ಕತೆ. ಕೆಲವರು ಜೀವನದಲ್ಲಿ ಶಾಶ್ವತವಾಗಿ ನಮ್ಮಲ್ಲಿ ಉಳಿದುಬಿಡುತ್ತಾರೆ. ಅವರ ನೋಟವೇ ನಮ್ಮ ಹೃದಯದ ಒಂದು ಶಬ್ದವಾಗುತ್ತದೆ. ನಿಮಗೆ ಈ ಕತೆ ಇಷ್ಟವಾಯಿತೆ? ಒಂದು ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಮತ್ತಷ್ಟು ಭಾವನಾತ್ಮಕ ಮತ್ತು ಸೆಮಿ ಎಲೆಕ್ಟ್ರಿಕ್ ಕತೆಗಳಿಗೆ PremaLahari ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದ ಮನೆಯ ಅಕ್ಕನ ನೋಟ, ಪ್ರೀತಿ ಹೇಳದ ಕತೆ. ಅಂತ್ಯ.